ಈಗ ಸೌಜನ್ಯರ ವಿಚಾರವಾಗಿ ಯಾರೆಲ್ಲ ಧ್ವನಿ ಎತ್ತಿದಿರಲ್ಲ, ಈ ಸಮಸ್ಯೆಗೆ ಅವರೊಬ್ಬರೇ ಕಾರಣನ, ಎಲ್ಲರೂ ಸೇರಿ ಅವರೊಬ್ಬರಿಗೆ ಅನ್ಯಾಯ, ಅವ್ರು ಅನ್ಯಾಯ ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಧ್ವನಿ ಎತ್ತಿದ್ದೀರಾ. ಸೊ ಹಾಗಿದ್ರೆ ಇನ್ಯಾರೂ ಕಾರಣ ಅಲ್ವಾ? ಆ ರೆಸ್ಪಾನ್ಸಿಬಿಲಿಟಿ ಇನ್ಯಾರೂ ತಗೊಳ್ಳೋದಕ್ಕೆ ರೆಡಿ ಇಲ್ವಾ? ಈ ಒಂದು ಸೌಜನ್ಯದ ಕೇಸ್ ಏನಿದೆ, ನಿಜವಾಗ್ಲೂ ನಾನು ಆಕೆನ ದೇವಿ ಅಂತ ಖಂಡಿತ ಒಪ್ಕೊಳ್ತೀನಿ. ಆಕೆ ದೇವಿ ಅಲ್ಲದೆ ಇದ್ದಿದ್ದಿದ್ರೆ ಎಷ್ಟೋ ಜನರ ಕೇಸು ಹೇಗೆ ಮುಚ್ಚೋಗಿರ್ತಿತ್ತೋ ಈ ಕೇಸು ಕೂಡ ಖಂಡಿತ ಹಾಗೆ ಮುಚ್ಚೋಗಿರ್ತಿತ್ತು. 12 ವರ್ಷದ ಮೇಲೂ ಕೂಡ ಅದು ಖಂಡಿತ ಬೆಳಕಿಗೆ ಬರ್ತಾನೆ ಇರಲಿಲ್ಲ. ಮತ್ತು ಅದು ಪದೇ ಪದೇ ಬೆಳಕಿಗೆ ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ವಿಚಾರ ಹೊರಗಡೆ ಕಿಡಿಯ ರೀತಿಯಲ್ಲಿ ಹತ್ತು ಉರಿತಾನೆ ಇರಲಿಲ್ಲ. ಇಲ್ಲಿ ನಿಜವಾಗ್ಲೂ ಅವರಿಗೆ ನ್ಯಾಯಾಲಯದಲ್ಲಿ ಶಿಕ್ಷೆ ಹಾಗೇ ಆಗುತ್ತೆ, ಆ ನಂಬಿಕೆ ನನಗಂತೂ ಇದೆ. ಆಗಿಲ್ಲ ಅಂತ ಹೇಳಿದ್ರು ಆ ಭಗವಂತನ ನ್ಯಾಯಾಲಯದಲ್ಲಂತೂ ಶಿಕ್ಷೆ ಆಗೇ ಆಗುತ್ತೆ. ಇವತ್ತು ನಾವೆಲ್ಲ ಮಾಡಿರೋ ತಪ್ಪಿಗೆ ಅನುಭವಿಸಬೇಕಾದ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ್ವಿ, ಅದರಿಂದ ಈ ಜನ್ಮದಲ್ಲಿ ನಮಗೆ ಈ ಒಂದು ರೀತಿಯ ಜೀವನ ಅಂತ ಹೇಳಿ ಅಂದ್ಕೊಳ್ಳೋದೇ ಆದರೆ ಅವ್ರಿಗೂ ಇರುತ್ತೆ. ಮುಂದಿನ ಜನ್ಮಕ್ಕೇನು ಈ ಕಲಿಯುಗದಲ್ಲಿ ಕಾಯಲೇಬೇಕಾಗಿಲ್ಲ, ಈ ಜೀವನದಲ್ಲೇ ಖಂಡಿತ ತೋರಿಸ್ಬಿಡುತ್ತೆ ಅದು. ಆ ಭಗವಂತನ ಮತ್ತು ಆ ಶಕ್ತಿ ಏನಿದೆ, ಸೌಜನ್ಯನ ಶಕ್ತಿನೇ ಅದನ್ನು ಮಾಡಿಸ್ಕೊಳ್ಳುತ್ತೆ. ಆ ಶಕ್ತಿ ಆಗಿರೋದ್ರಿಂದಾನೇ ಅದನ್ನು ನೆರವೇರಿಸ್ಕೊಳ್ಳೋದು ಆಕೆಗೆ ಸಾಧ್ಯ ಇರೋದ್ರಿಂದಾನೆ ಇವತ್ತು ಎಲ್ಲರ ರೂಪದಲ್ಲಿ ಜಾತಿ ಧರ್ಮ ಅದನ್ನು ಮೀರಿ ಸಮೀರನ ರೂಪದಲ್ಲಿ ಆಕೆ ಅದನ್ನು ನಿರ್ವಹಿಸ್ಕೊಳ್ತಾ ಇದ್ದಾಳೆ. ನೀವು ಖಾಲಿ ಬೀದಿ ರಂಪಾಟ ಮಾಡೋದು ಏನೂ ಬೇಡ. ಇವತ್ತು ಆ ವಿಚಾರದಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಸಾಕಷ್ಟು ವಿಷಯಗಳಿದೆ. ಎಲ್ಲ ರಾಜಕಾರಣಿಗಳು ನಮ್ಮನ್ನು ಜಾತಿ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಭೇದ ಮಾಡ್ತಾಯಿದ್ರು, ದೂರ ಮಾಡ್ತಾಯಿದ್ರು. ಆದರೆ ಇವತ್ತು ಅದನ್ನು ಮರೆತು ನಾವು ಒಂದಾಗೋ ಸಮಯ ಬಂದಿದೆ. ಅವಳು ನಿಜವಾಗ್ಲೂ, ಅದಕ್ಕೆ ನಾನು ಹೇಳಿದ್ದು, ಆಕೆ ದೇವಿ. ಇದು ಒಂದು ವರ್ಗದ ಜನರನ್ನು ಅಥವಾ ಯಾವುದೋ ಒಂದು ಸ್ಥಳವನ್ನು ನಿರ್ಧಾರ ಮಾಡುವಂತಹ, ಅಲ್ಲಿ ನಾವು ತಪ್ಪನ್ನು ಎತ್ತಿ ತೋರಿಸ್ಬಿಟ್ಟು ಅಲ್ಲಿಗೆ ಸುಮ್ಮನಾಗುವಂತಹ ವಿಚಾರ ಆಗಿದ್ದಿದ್ರೆ ನಮ್ಮ ತನಕ ಇವತ್ತು ಇದು ನಡೀತಾನೇ ಇರಲಿಲ್ಲ. ನಾವು ಬರೀ ಅದನ್ನು ದೂಷಿಸ್ತಾ ನಾವು ಕಲಿಬೇಕಾದ್ದನ್ನು ಅಥವಾ ನಾವು ತಿಳ್ಕೊಳ್ಬೇಕಾದಂತಹ ವಿಚಾರನ ಗಮನಿಸದೇ ಇದ್ದರೆ ನಿಜವಾಗ್ಲೂ ನಾವು ಹೇಳ್ತೀವಿ, ದೇವರು ಯಾಕೆ ನಮ್ಮನ್ನು ಕಾಯ್ತಾ ಇಲ್ಲ, ಆತ ಕಾಯ್ತಾನೆ, ಆತ ಕಾಪಾಡ್ತಾನೆ, ಕಣ್ಣು ಬಿಟ್ಟು ನೀನು ನೋಡಬೇಕಲ್ವಾ?
ಹೌದು, ನಾವು ಕೂಡ ಆತ ಕಲಿಸೋ ಪಾಠನ ಕಲ್ತ್ಕೊಂಡ್ರೆ ಏನು ಹೇಳ್ತಾರೆ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡಂಗೆ ಅಂತ ಹೇಳಿದ್ರೆ ಅದಕ್ಕೆ ಯಾರು ಹೊಣೆ? ಹಾಗೆ ಈ ವಿಚಾರದಲ್ಲಿ ಎಷ್ಟೆಲ್ಲ ಒಳ್ಳೆಯ ಬೆಳವಣಿಗೆ ನಡೀತಾ ಇದೆ, ಏನೆಲ್ಲ ಬೆಳವಣಿಗೆ. ಇವತ್ತು ಅಣ್ಣ ಅಕ್ಕ ಅಂತ ಹೇಳಿ ಅವರಿಂದೆ ಹೋಗ್ತಿದ್ದೀರಲ್ಲ, ನಾನಿಲ್ಲಿ ಹೇಳಲ್ಲ. ಈಗ ದೊಡ್ಡ ವ್ಯಕ್ತಿಗಳಿದ್ದಾರೆ, ದೊಡ್ಡ ದೊಡ್ಡಂತ ಇಲ್ಲಿ ಸಮಾಜದಲ್ಲಿ ಅವರು ಎಲ್ಲ ರೀತಿಯಿಂದನೂ ಸೆಕ್ಯೂರ್ ಆಗಿದ್ದಾರೆ, ಸೇಫ್ ಆಗಿದ್ದಾರೆ, ಫಿನಾನ್ಷಿಯಲಿ ಚೆನ್ನಾಗಿದ್ದಾರೆ. ನಾನು ನಿಮಗೆ ಬಾಯ್ಬಿಟ್ಟು ಆ ಎರಡು ವರ್ಗದ ಜನರನ್ನು ನಿಜವಾಗ್ಲೂ ಮೆನ್ಷನ್ ಮಾಡಲೇಬೇಕಾಗಿಲ್ಲ. ಇವತ್ತು ಅರ್ಥ ಮಾಡ್ಕೊಳ್ಳಿ, ಯಾರೆಲ್ಲ ನನ್ನ ಇವರು ನಮ್ಮಣ್ಣ ಇವರು ಅಥವಾ ನಮ್ಮ ಆ ವರ್ಡನ್ನು ನಾನು ಹೇಳಲ್ಲ, ನಮಗೆ ಇವ್ರು ಹೆಚ್ಚು ಅಂತ ಹೇಳಿ ಅವ್ರಿಗೋಸ್ಕರ ಹೋರಾಟ ಮಾಡ್ತೀರಾ, ಅವ್ರಿಗೋಸ್ಕರ ಬೆಲೆ ಕೊಡ್ತೀರಾ, ಅವ್ರಿಗೋಸ್ಕರ ಒಂದು ಪ್ರಾಣ ಕಳ್ಕೊಳ್ಳೋ ಮಟ್ಟಕ್ಕೆ ಹೊರಟೋಗ್ತಿರಲ್ಲ. ಇವತ್ತು ನಮ್ಮ ಜನಸಾಮಾನ್ಯರ ವಿಚಾರ ಬಂದಾಗ ಅವ್ರು ಯಾರು ಬಂದಿದ್ದಾರೆ? ಯಾರು ಬಂದಿದ್ದಾರೆ? ಯಾರೂ ಬಂದಿಲ್ಲ. ಯಾರಾದರೂ ಒಬ್ಬರು ಧ್ವನಿ ಎತ್ತಿದ್ದಾರಾ? ಒಬ್ಬರೇ ಒಬ್ಬರು ತಗೊಳ್ರಿ. ಈಗ ಯಾರು ಧ್ವನಿ ಎತ್ತಿದ್ದಾರೆ, ಯಾರು ಧ್ವನಿಯನ್ನು ಎತ್ತಿಲ್ಲ? ಹಾಂ, ಯಾರು ಎತ್ತಿಲ್ಲ ಧ್ವನಿ? ಅವ್ರ ಹಿಂದೆ ನೀವು ಹೋಗ್ತಿದ್ದದ್ದು ನಿಜಾನಾ? ಅವ್ರಿಗೆ ಬೆಲೆ ಕೊಡ್ತಿದ್ದದ್ದು ನಿಜಾನಾ? ನಿನ್ನಗೆ ನೀನು ಬೆಲೆಯನ್ನು ಕೊಟ್ಕೊಳ್ದೆ, ನಿನ್ನ ಬದುಕಿಗೆ ಬೆಲೆ ಕೊಟ್ಕೊಳ್ದೇನೆ, ನಿನ್ನ ಮನೆಯವರಿಗೆ ಬೆಲೆಯನ್ನು ಕೊಡ್ದೇನೆ, ಆ ವ್ಯಕ್ತಿಗಳಿಗೆ ಬೆಲೆ ಕೊಡ್ತಿದ್ದದ್ದು ನಿಜಾನಾ? ಇವತ್ತು ಅರಿವಾಯ್ತಾ? ನಾವು ಸಾಮಾನ್ಯರು, ಸಾಮಾನ್ಯರ ವಿಚಾರಕ್ಕೆ ಅವರು ಬರಲ್ಲ, ಅವರ ವಿಚಾರಕ್ಕೆ ನೀವು ಹೋಗಬೇಕಾ ಬೇಡವಾ? ಇದು ನಮಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರನ ಅಲ್ವಾ? ಅದು ಒಂದೇ ಕಡೆ ನಡೆದಿದೆಯಾ? ಇಲ್ಲ, ಸಾಕಷ್ಟು ಅದೇ ರೀತಿಯ ಏನು ಕೇಸ್ಗಳು ಎಲ್ಲ ಕಡೆನೂ ಆಗ್ತಾ ಇದೆ ಅಲ್ವಾ? ಆ ನಿಟ್ಟಿನಲ್ಲಿ ಸಮೀರು ವಿಡಿಯೋ ಮಾಡಿದ್ದಾರೆ ನೋಡಿ, ವಿಡಿಯೋ ಮಾಡಿದ್ದಾರೆ. ಆ ಕೃತ್ಯಗಳಿಗೆ ಎಷ್ಟೋ ಇನ್ಸ್ಟಾಗ್ರಾಮ್ನಲ್ಲಿ ಹೆಣ್ಮಕ್ಳು ಹಾಕುವಂತಹ ವಿಡಿಯೋಗಳು, ಅದನ್ನು ನೋಡೋದು ಮುಂದುವರೆದು ನಿಜವಾಗ್ಲೂ ಹೇಳ್ತೀನಿ, ಸೌಜನ್ಯನ ಕೇಸ್ ಮಾತ್ರ ಅಲ್ಲ, ಆ ಒಂದು ಇನ್ನೊಂದು ಅವರು ಮಾಡಿರುವಂತಹ ವಿಡಿಯೋನ ನೋಡಿದಾಗಲ ಆತನ ಬಗ್ಗೆ ನನಗೆ ಮತ್ತಷ್ಟು ಹೆಮ್ಮೆ ಅನ್ನಿಸ್ತು. ಮತ್ತು ಈ ಥರದ ವ್ಯಕ್ತಿ ನನಗೆ ಈ ಸಮಾಜದಲ್ಲಿ ಸಹೋದರನಾಗಿ ಬೇಕು ಅಂತ ಅನಿಸುತ್ತೆ. ನೀವು ಕೂಡ ಅಷ್ಟೇ, ಅಲ್ಲೆಲ್ಲೋ ಆಯಿತು ಇಲ್ಲೆಲ್ಲೋ ಆಯಿತು, ಅವರನ್ನು ನಿಮ್ಮ ಕೈಲಿ ಕಾಪಾಡೋಕ್ಕಾಗಲಿಲ್ಲ. ಆದರೆ ಈ ಸಮಾಜದಲ್ಲಿ ನಿಮ್ಮ ಸುತ್ತಮುತ್ತ ಹೊರಗಡೆ ಬೇಡ ಕಣ್ರಿ, ನಿಮ್ಮ ಮನೆ ಒಳಗಡೆ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನೀವು ಬದುಕ್ತಾ ಇದ್ದೀರಾ?
ಕೇವಲ ಹೆಣ್ಣಿನ ಮರ್ಮಾಂಗ ಅಲ್ಲಿ ವ್ಯಭಿಚಾರ ಆದ್ರಷ್ಟೇ ವ್ಯಭಿಚಾರವಲ್ಲ, ಆಕೆಗೂ ಆರೋಗ್ಯ ಅನ್ನೋದಿರುತ್ತೆ, ಆಕೆಗೂ ಜೀವನ ಅನ್ನೋದು ಕೂಡ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ಬದುಕ್ತಾ ಇರೋರು ಎಷ್ಟು ಜನರಿದ್ದೀರಾ? ಈ ವಿಚಾರದ ಬಗ್ಗೆ ಧ್ವನಿ ಎತ್ತುವಂತಹ ಮೊದಲು ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ನೀವು ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಆಮೇಲೆ ನೀವು ಮುಂದುವರೆದು ಕೇವಲ 4 ದಿನದ ಬೀದಿ ರಂಪಾಟ ಮಾಡಿ ಸುಮ್ಮನಾಗುವಂತಹ ವ್ಯಕ್ತಿಗಳಾಗಬೇಡಿ. ಬದಲಾಗೋದೇ ಇದ್ದರೆ ಅವ್ರಿಗೆ ನೀವು ನ್ಯಾಯನ ಅಲ್ಲೂ ಕೊಡಿಸಿ, ಜೊತೆಗೆ ನೀವು ನಿಮ್ಮ ಮನೆ ಒಳಗಡೆ ತಾಯಿಯಾಗಿ ಏನೆಲ್ಲ ಮಾಡಿರ್ತಾರೆ, ತಂಗಿಯಾಗಿ, ಅಕ್ಕನಾಗಿ, ನಿಮ್ಮ ಮಡದಿಯಾಗೋ ಮಗಳಾಗೋ ಆಕೆಗೆ ಕೊಡಬೇಕಾದಂತಹ ಮರ್ಯಾದೆ ಏನು, ಬೆಲೆ ಏನು, ಭಾವನೆಗಳೇನು, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಎಲ್ಲನೂ ಸಾಧ್ಯ ಆಗಲ್ಲ, ಆದರೆ ನಿಮ್ಮ ಕೈಲಿ ಸಾಧ್ಯ ಆಗೋವಂಥದ್ದು ಮತ್ತು ನೀವು ಜವಾಬ್ದಾರಿ ತಗೊಳ್ಳೇಬೇಕಾದಷ್ಟು ಸಾಕಷ್ಟು ವಿಚಾರಗಳಿದೆ. ಅದನ್ನು ನೀವು ಮಾಡ್ತಾ ಹೋದರೆ, ಯೋಗ ಅಂತ ಹೇಳಿದ್ರೇ ಮೂಲ ಮನಸ್ಸನ್ನಷ್ಟೇ, ಅದು ಎಲ್ಲಿಂದ ಎಲ್ಲಿಗೆ ತಗೊಳ್ಳಿ, ಎಷ್ಟೆಲ್ಲ ಅಭ್ಯಾಸಗಳಿರಲಿ, ಒಂದೇ ಮನಸ್ಸನ್ನಷ್ಟೇ ಗಮನಿಸ್ತಾರೆ, ಮನಸ್ಸನ್ನಷ್ಟೇ ಬದಲಾಯಿಸ್ತಾರೆ ಅಷ್ಟೇ. ಇವತ್ತು ಮತ್ತು ಇಲ್ಲಿ ನೀವು ಗಮನಿಸಬೇಕು, ಇಷ್ಟೆಲ್ಲ ಧ್ವನಿ ಎತ್ತಿದ್ರು, ಇಷ್ಟೆಲ್ಲ ಕಿರ್ಚಾಡಿದ್ರು ನಮ್ಮ ಮುಖನ ನಾವು ನೋಡ್ಕೊಂಡಂಗೆ ಅನ್ನಿಸ್ತಾ ಇದೆ. ಹೇಗೆ ನಮ್ಮ ಇಷ್ಟೆಲ್ಲ ಧ್ವನಿಗೆ ಬೆಲೆ ಏನು ಬಂತು, ಏನು ಬೆಲೆ ಬಂತು, ಯಾವ ರೀತಿಯಾಗಿ ಇದಕ್ಕೆ ಒಂದು ರೆಸ್ಪಾನ್ಸ್ ಯಾರು ಮಾಡ್ತಾ ಇದ್ದಾರೆ? ಯಾರೂ ಮಾಡ್ತಾ ಇಲ್ಲ ಅಲ್ವಾ? ಇವತ್ತು ಒಂದು ಸರ್ಕಾರ ಈ ಮಟ್ಟಿಗೆ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದರ ಹಿಂದೆ ನಮ್ಮ ತಪ್ಪು ಏನಿದೆ? ಸರ್ಕಾರನ ನಿಮ್ಮಿಂದ ಇವತ್ತಿಗೆ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಮತ್ತೊಂದನ್ನು ಅಧಿಕಾರಿಗಳನ್ನು ನಿಮ್ಮಿಂದ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮಿಂದ ಮಾಡಬಹುದಾದದ್ದಾದರೂ ಏನು? ಅದರ ಸೃಷ್ಟಿಗೆ ಕಾರಣ ಏನು? ಈ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಗೆ ಕಾರಣ ಏನು? ಇವತ್ತು ನಿಮಗೆ ಅನ್ಯಾಯ ಆದಾಗ ನಿಮ್ಮ ಅನ್ಯಾಯಕ್ಕೆ, ನಿಮ್ಮ ಧ್ವನಿಗೆ, ನಿಮ್ಮ ಕೂಗಿಗೆ ಬೆಲೆ ಇಲ್ಲದೇ ಇರೋದಕ್ಕೆ ಕಾರಣ ಏನು? ಏನು ಕಾರಣ? ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಬಹುಶಃ, ಆದರೆ ಆ ಭಗವಂತ ಅಂತೂ ಖಂಡಿತ ಬಿಡಲ್ಲ, ನೇರವಾಗಿ ಆಕೆಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ಆಕೆಯಂತೆ ನೊಂದಿರೋ ಬೆಂದಿರುವಂತಹ ಕೇವಲ ಹೆಣ್ಣು ಜೀವಗಳು ಮಾತ್ರ ಅಲ್ಲ, ಒಳ್ಳೆಯ ಮುಗ್ಧ ಜೀವಗಳು ಕೂಡ ಇವತ್ತು ಬಲಿಯಾಗ್ತಾ ಇದೆ.
ನಿಮ್ಮ ಜೀವನನೂ ಆದ್ರೂ ಅಷ್ಟೇ, ಮನುಷ್ಯನಾಗಿ ಹುಟ್ಟಿ ಒಂದು ನಮ್ಮ ಪಾಡಿಗೆ, ಏಕೆಂದರೆ ಪ್ರತಿಯೊಬ್ಬರ ಜೀವನನೂ ಅವರ ಶ್ರಮದಿಂದನೇ ನಡೀತಾ ಇರುತ್ತೆ. ಇನ್ಯಾರೋ ಇನ್ಯಾರ ಸ್ವಾರ್ಥಕ್ಕೋ ಅವರನ್ನು ಬಲಿಪಶು ಮಾಡ್ಕೊಳ್ಳೋ ಮಟ್ಟಿಗೆ ಬಿಟ್ಟು ಬದುಕುವಷ್ಟು ಶಕ್ತಿಹೀನರಾಗಿ ಬದುಕಬೇಕಾ? ಅಷ್ಟು ದುರ್ಬಲರಾಗಿ ಬದುಕಬೇಕಾ? ಈ ವಿಚಾರವಾಗಿ ನೀವೆಲ್ಲಿ ಬದಲಾಗಬೇಕು? ಇವತ್ತಿನ ಈ ಪರಿಸ್ಥಿತಿಗೆ ಅದನ್ನೇ ಹೇಳಿದ್ದು, ಅವರು ಮಾತ್ರ ಅಲ್ಲ, ನಾವು ಕೂಡ ಕಾರಣ. ನಮ್ಮಿಂದ ಅವ್ರುಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಆದರೆ ನಮ್ಮ ಬದಲಾವಣೆ ಮೂಲಕ ಖಂಡಿತ ನಮಗೆ ಅನ್ಯಾಯ ಆಗದೇ ಇರೋ ರೀತಿ ಬದುಕಬಹುದು. ಈಗ ನಾವು ಒಂದೇ ಒಳ್ಳೆ ರೀತಿಯಲ್ಲಿ ಬದಲಾಗ್ತಾ ಹೋದರೆ ನಮಗೆ ಮಾತ್ರ ಅಲ್ಲ, ಅನ್ಯಾಯ ಬೇರೆಯವ್ರಿಗೂ ಆಗಲ್ಲ. ಮುಗಿದೋದ ಮೇಲೆ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇವತ್ತಾದ್ರೂ ಅಗತ್ಯ ಇರುವಂತಹ ಬದಲಾವಣೆಗಳನ್ನು ಯಾವುದರಲ್ಲಿ ಮೊದಲು ನಮಗೆ ಪ್ರಾಮುಖ್ಯತೆ ಕೊಟ್ಕೊಳ್ಳೋದ್ರಲ್ಲಿ, ಈ ಎಲ್ಲ ರೀತಿಯಿಂದನೂ ಸೆಕ್ಯೂರಾಗಿ ಅವರಿಂದ ನಾವು ಹೋಗ್ತೀವಲ್ವಾ, ಆ ಎರಡು ವರ್ಗದ ಜನರೇನಿದ್ದಾರೆ ಆ ಎರಡು ವರ್ಗದ ಜನರಿಂದ ಹೋಗೋ ಬದಲಿಗೆ ಮೊದಲಿಗೆ ನಿಮ್ಮ ಮನೆಗೆ ಬೆಲೆ ಕೊಡಿ. ಎರಡನೇದು, ನಾನು ಸಾಮಾನ್ಯವಾದ ಮನುಷ್ಯ, ನನ್ನ ಅನ್ನನ ನಾನು ತಿಂತಿದ್ದೀನಿ, ಅದನ್ನು ಇಲ್ಲಿ ಯಾರೂ ಕೂಡ ಕಿತ್ಕೊಳ್ಳೋ ಮಟ್ಟಕ್ಕೆ ಹೋದರೆ ನಾನು ಅದಕ್ಕೆ ಅವಕಾಶ ಕೊಡದೇ ಇರುವಷ್ಟು ಬುದ್ಧಿವಂತನಾಗಿ ಆರೋಗ್ಯವಂತ ವ್ಯಕ್ತಿಯಾಗಿ ನಾನು ಬದುಕ್ತೀನಿ. ಅದಕ್ಕೆ ಏನು ಬೇಕೋ ಅದನ್ನು ಮಾಡಿ. ಜೊತೆಗೆ ನಿಮ್ಮದೇ ಆದಂತಹ ರೆಸ್ಪಾನ್ಸಿಬಿಲಿಟಿಗಳಿದೆ, ಅದನ್ನು ನೀವಲ್ಲದೆ ಇನ್ಯಾರೂ ಮಾಡೋಕ್ಕಾಗಲ್ಲ, ನೀವಷ್ಟೇ ಮಾಡಬೇಕು. ಅದರಿಂದಾಗಿ ಅಂತಹ ರೆಸ್ಪಾನ್ಸಿಬಿಲಿಟಿ ಕಡೆ ಮೊದಲು ಗಮನ ಕೊಡಿ. ಆಗ ತನಗ್ತಾನೇ ಸಮಾಜ ಖಂಡಿತ ಬದಲಾಗುತ್ತೆ. ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳಿ, ಇವತ್ತು ಇಷ್ಟೆಲ್ಲ ಕೂಗಿಗೆ ನಿಮಗೆ ಇಲ್ಲಿ ಅದಕ್ಕೆ ಗಮನ ಕೊಡಬೇಕಾದಂತಹ ವ್ಯಕ್ತಿಗಳು ಯಾವ ರೀತಿಯಿಂದನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದನ್ನು ಯಾವತ್ತಿಗೂ ಮರಿಬೇಡಿ. ಸೌಜನ್ಯನ ವಿಚಾರ ಬೇಕಾದರೆ ಅದು ಎಲ್ಲ ಘಟನೆಗಳಲ್ಲೂ ನಡೆದಿದ್ದಷ್ಟೇ, ದಿನ ಕಳೆದ ಹಾಗೆ ಮರೆತು ಹೋಗುತ್ತೆ. ಆದರೆ ಈಗ ಆ ಘಟನೆಯಿಂದ ನಿಮ್ಮ ಕೂಗಿಗೆ ಬೆಲೆ ಇಲ್ಲದೇ ಇರುವಂತಹ ಪರಿಸ್ಥಿತಿಗೆ ಕಾರಣ ಏನು? ಅದನ್ನು ನಾವು ಮರೆತು ಬಿಟ್ಟರೆ ಇವತ್ತು ಧ್ವನಿ ಎತ್ತೂ ಪ್ರಯೋಜನವಿಲ್ಲ.